ಮಂಡ್ಯ ಜಿಲ್ಲೆಯ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿಗೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್.ಚಲುವರಾಯಸ್ವಾಮಿ ಅವರು ಚಾಲನೆ ನೀಡಿದರು. ಇದೇ ವೇಳೆ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಎನ್.ಚಲುವರಾಯಸ್ವಾಮಿ ಅವರು, ವಾಹನ ದಟ್ಟಣೆಯನ್ನ ಕಡಿಮೆ ಮಾಡುವಂತಹ ನಿಟ್ಟಿನಲ್ಲಿ ಶಿವಮೊಗ್ಗ, ಹಾಸನ, ಚನ್ನರಾಯಪಟ್ಟಣ, ತುಮಕೂರಿಗೆ ಪ್ರಯಾಣ ಮಾಡುವವರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ನಲವತ್ತೆರಡು ಕೋಟಿ ಅನುದಾನದಲ್ಲಿ ಹತ್ತು ಕಿಲೋಮೀಟರ್ ತುಮಕೂರು ಮೈಸೂರು ರಾಷ್ಟ್ರೀಯ ರಸ್ತೆ ನಿರ್ಮಾಣ ಮಾಡಲು ಚಾಲನೆ ನೀಡಲಾಗಿದೆ. ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ತುಮಕೂರು ಮೈಸೂರು ರಸ್ತೆ ನ್ಯಾಷನಲ್ ಹೈವೇ ಒಂದು ಭಾಳಷ್ಟು ವರ್ಕ್ಲೋಡ್ ಇರೋದ್ರಿಂದ, ಜಾಸ್ತಿ ಗಾಡಿ ಓಡಾಡೋದ್ರಿಂದ ಸ್ವಲ್ಪ ಕ್ವಾಲಿಟಿ ರಸ್ತೆ ಹಾಕಬೇಕಾಗಿದೆ. ತಕ್ಷಣ ಅದನ್ನು ಮಾಡಿ ಅಂತೇಳಿ ಹೇಳಿದ್ದೀನಿ. ಸೊ ಇದನ್ನು ಇವತ್ತು ಈಗಾಗಲೇ ನಿಮ್ಮ ಕೇಂದ್ರ ಸಚಿವರು ಸಹ ಬಂದು ಪೂಜೆ ಮಾಡಿದ್ದಾರೆ. ಸೊ ಹಾಗಾಗಿ ಸೊ ನಾನು ಶಾಸಕರು ಬಾಬಣ್ಣವರು, ನಾನು ಶಾಸ ನಮ್ಮ ಅಸೆಂಬ್ಲಿ ಅನೇಕ ಕಾರಣದಿಂದ ನಾನು ಬರಲಿಕ್ಕಾಗಿರಲಿಲ್ಲ. ಇವತ್ತು ನಾನು ಪೂಜೆಗೆ ಟೈಮ್ ಕೊಟ್ಟಿದ್ದೆ. ಬಾಬಣ್ಣವರು ಅವ್ರ ಚೆಸ್ಕಾಮ್ದು ಎನರ್ಜಿ ಮಿನಿಸ್ಟ್ರು ಮಂಡ್ಯಕ್ಕೆ ಬಂದಿರೋದ್ರಿಂದ ಅವ್ರು ಅಲ್ಲಿ ಇರಬೇಕಾಗಿದೆ. ಹಾಗಾಗಿ ಬಾಬಣ್ಣ ಪರವಾಗಿ ಪ್ರತಿನಿಧಿಗಳು ಬಂದವರು ಅವರು ದರ್ಶನು ಇಬ್ಬರು ಏರಿಯಾಕ್ಕೂ ಬರುತ್ತೆ. ಸ್ವಲ್ಪ ಮೂರು ಕಿಲೋ ನಾಲ್ಕು ಕಿಲೋಮೀಟ್ರ್ ಬಾಬಣ್ಣಗೆ ಬರುತ್ತೆ, ಏಳು ಕಿಲೋಮೀಟ್ರು ಏಳುವರೆ ಕಿಲೋಮೀಟ್ರು ದರ್ಶನ ಬರುತ್ತೆ. ಟೋಟಲಿ ಇದು ಅವಶ್ಯಕತೆ ಇತ್ತು, ಭಾಳಷ್ಟು ರಸ್ತೆ ಹಾಳಾಗಿದೆ. ಜೊತೆಗೆ ಬನ್ಗಡದ ಹತ್ರ ಸೇತುವೆ ಹಾಳಾಗಿದೆ. ಈ ಊರಲ್ಲೂ ಭತ್ತ ಅಡ್ಡ ಹಾಕಿದ್ರು. ನಾನು ಎ ಡಬಲ್ ಇ ಇದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವತ್ತು ಸಿ ಎಮ್ ಮೀಟಿಂಗ್ ತೊಗೊಂಡಿರೋದ್ರಿಂದ ಅವ್ರು ಬಂದಿಲ್ಲ. ನಾನು ನಾಳೆ ಅವ್ರು ಕರೆದು ಚೀಫ್ ಇಂಜಿನಿಯರು ಅವ್ರಿಗೆ ಪಿ ಡಿಗೆ ಮಾತನಾಡ್ತೀನಿ. ಬನ್ಗಡದ ಹತ್ರ ಅದೇನು ಯಾಕೆ ಅದು ನಿಧಾನ ಆಗ್ತಾ ಇದೆ, ಟೆಸ್ಟಿಂಗ್ ಹೋಗಿದ್ರೆ ಎಷ್ಟು ದಿವಸ ಬೇಕು, ಅದನ್ನು ಚೆಕ್ ಮಾಡಿ ಆದಷ್ಟು ಬೇಗ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಪ್ರಾರಂಭ ಮಾಡಲಿಕ್ಕೆ ಹೇಳ್ತೀನಿ. ಹಿಂದೆ ಹತ್ತು.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಬನಘಟ್ಟದಿಂದ ಕಿರಂಗೂರು ರಸ್ತೆ ಬಳಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಬಹಳ ಅವಶ್ಯಕತೆ ಇತ್ತು. ಹಾಗಾಗಿ ಇಂದಿನಿಂದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಗುಣಮಟ್ಟದ ಕಾಮಗಾರಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದರು.
ಬನ್ಘಟ್ಟದಿಂದ ಕಿರಂಗೂರು ತನಕ ಈ ಒಂದು ರಸ್ತೆ ಕಾಮಗಾರಿ ಚಾಲನೆ ಕೊಡೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಮಾಡಿ ಮಾಡಿರೋಂಥದ್ದು ನಿಮಗೆಲ್ಲ ಗೊತ್ತಿರೋಂಥದ್ದೇ. ಇದು ನ್ಯಾಷನಲ್ ಹೈವೇ ಬರೋಂಥ ಒಂದು ಪ್ರಾಜೆಕ್ಟು. ಸುಮಾರು ಮೂವತ್ತು ಕೋಟಿ ವೆಚ್ಚದಲ್ಲಿ ಈ ಕಾರ್ಯ ಕಾಮಗಾರಿ ಶುರುವಾಗಿರೋಂಥದ್ದು ಶುರುವಾಗತ್ತೆ ಅನ್ನೋದು ನಿಮಗೆ ಗೊತ್ತಿರೋಂಥದ್ದು. ಈ ರಸ್ತೆ ಕಾಮಗಾರಿ ಬೇಕಾಗಿರೋಂಥದ್ದು ಬೇಕಾಗಿತ್ತು. ಹೇಗೆಂದರೆ ನಮಗೆ ವೈಡ್ನಿಂಗ್ ಮಾಡಬೇಕಾಗಿತ್ತು. ಈ ನಿಮಗೆ ಗೊತ್ತಿರೋಂಗೆ ಟ್ರಾಫಿಕ್ ಜಾಸ್ತಿ ಆಯ್ತೈತೆ, ಅದರಿಂದ ಎರಡೂ ಸೈಡ್ ವೈಡ್ನಿಂಗ್ ಮಾಡಿ ಈ ಒಂದು ರಸ್ತೆನ ಮಾಡಲೇಬೇಕಾಗಿತ್ತು. ಈಗ ಅಪ್ರೂವ್ ಆಗಿ ಈ ಕಾಮಗಾರಿ ಶುರುವಾಗತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ, ಅದನ್ನೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ. ಇಲ್ಲೆಲ್ಲ ಎಲ್ಲರೂ ಬಂದಿದ್ದೀರಿ, ಕಾಮಗಾರಿ ನಡಿಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ಒಂದು ಕಾಮಗಾರಿಗೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈಗ ಹೇಳ್ದಂಗೆ ಮೂವತ್ತು ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮ, ಈ ಒಂದು ಕಾಮಗಾರಿ ಶುರುವಾಗ ಶುರುವಾಗ್ತಾಯಿದೆ.
ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು.